ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಬೇವು ಬೆಲ್ಲದ ಹಂಗೆ ನಿಮ್ಮ ಜೀವನದಲ್ಲೂ ಸುಖ ದುಃಖ ಈಕ್ವಲ್ ಆಗಿ ಬಂದು ಆ ದುಃಖನ ಎದುರಿಸುವಂತ ಶಕ್ತಿ ದೇವರಿಗೆ ನಿಮ್ಗೆ ಕೊಡ್ಲಿ.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ನಮ್ಮನೇಲಿ ಹಬ್ಬದ ಪೂಜೆ ಮುಗಿಸಿ ಕಡಲೆಕಾಳು ಗೊಜ್ಜು, ಹಪ್ಪಳ, ಸಂಡಿಗೆ ತಗೊಂಡು ನಾವು ಹೊರಟಿದೀವಿ ಫ್ರೆಂಡ್ ಮನೆಗೆ ಹಬ್ಬಕ್ಕೆ ಇನ್ನೂ ಮೆರಗ್ ಕೊಡಕ್ಕೆ. ಫ್ಯಾಮಿಲಿ ಹತ್ರ ಇಲ್ಲ ಅಂದ್ರೇನು, ಫ್ಯಾಮಿಲಿ ತರ ಇರೋ ಫ್ರೆಂಡ್ಸ್ ಇದಾರಲ್ಲ, ಅವ್ರ ಜೊತೆನೆ ಹಬ್ಬ ಹರಿದಿನಗಳನ್ನೆಲ್ಲ ಒಟ್ಟಿಗೆ ಸೆಲೆಬ್ರೇಟ್ ಮಾಡೋ ಮಜಾನೇ ಬೇರೆ. ಎಲೆ ತುದಿಗ್ ಹಾಕೋ ಉಪ್ಪಿನಕಾಯಿಯಿಂದ ಮೊಸರನ್ನದ್ವರೆಗೂ ಒಬ್ಬೊಬ್ಬರ ಮನೆಯಿಂದ ಒಂದೊಂದು ಡಿಶಸ್ ಬಂದ್ಬಿಡುತ್ತೆ. ಒಬ್ಬರೇ ಅಡಿಗೆ ಮಾಡದೆ ಪಾಟ್ಲಕ್ ಅನ್ನೋ ಸಿಸ್ಟಮ್ ಮಾಡಿ ಎಲ್ಲಾರ ಮನೆಯಿಂದನೂ ಒಂದೊಂದು ಡಿಶ್ ತಂದು ಎಲ್ಲಾರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋ ಸಂಪ್ರದಾಯ ಹೆಚ್ಚೇ ಇಲ್ಲಿ. ಒಂದು ಅಂದ್ರೆ ನಾಲ್ಕು ಡಿಶ್ ಮಾಡಿರ್ತಾರೆ ನಮ್ ಈ ಮನೆ ಹೋಸ್ಟ್. ಹಬ್ಬ ಅಂತ ಎಲ್ಲಾರು ಸ್ಪೆಷಲ್ ಡಿಶಸ್ ತಂದಿದ್ರು. ಯಾವ ಮದ್ವೆ ಮನೆ ಊಟಕ್ಕೂ ಏನ್ ಕಮ್ಮಿ ಇರ್ಲಿಲ್ಲ. ಊಟ ಮಾಡಿದ ಚೇರಿಂದ ಎದ್ದೇಳಕ್ ಆಗದೆ ಇರೋಷ್ಟು ಎಲ್ಲಾರು ತಿಂದು ತೆಗಿದ್ದಾಗಿತ್ತು. ಊಟಕ್ ಫಸ್ಟ್ ಪ್ರಯಾರಿಟಿ ಇದ್ರು ಫೋಟೋ ಸೆಷನ್ ಆ ಪ್ರಯಾರಿಟಿನೂ ಮೀರಿಸ್ಬಿಡುತ್ತೆ. ನಾವೆಲ್ಲಾರು ಗಪ್ಚುಪ್ಪಾಗಿ ಕುತ್ಕೊಳ್ಳೋದು ಆ ಕ್ಲಿಕ್ ಕ್ಲಿಕ್ ಅನ್ನೋ ಸೌಂಡ್ ಟೈಮಲ್ಲಿ ಮಾತ್ರ ಅನ್ಸುತ್ತೆ. ಊಟ ಏನೋ ಆಗೋಯ್ತು, ಈಗ ತಾಂಬೂಲದ ಸೆಷನ್ ನಡೀತಾ ಇದೆ. ಒಂದ್ ಕಡೆ ಎಲೆ ಅಡಿಕೆ ಪ್ರೋಗ್ರಾಮು, ಇನ್ನೊಂದ್ ಕಡೆ ಟೀ ಮೇಕಿಂಗ್ ಪ್ರೋಗ್ರಾಮು, ಎರಡು ಪ್ಯಾರಲಲ್ ನಡೀತಾ ಇದೆ. ಇಂಪಾರ್ಟೆಂಟ್ ಸೀನು ರಿಯಲ್ ಅಲ್ಲಿ ನಡೆದಿರ್ಲಿಲ್ಲ, ಅದಿಲ್ಲಿ ನಡೀತು.
ಖಡ್ಗನ್ ಕಣ್ಣು ಕುರಿ ಮ್ಯಾಗೆ, ಅವಳ ಕಣ್ಣು ಇವಳ ಮ್ಯಾಗೆ, ಇವಳ ಕಣ್ಣು ಇವಳ ಮ್ಯಾಗೆ, ಊರವ್ರ ಕಣ್ಣು ಇವರ ಮ್ಯಾಗೆ.
ಶ್ವೇ- ಶ್ವೇತಾ ಒಪ್ಕೆನಾ?
ಏ ತಗೊಳ್ರಪ್ಪ.
ಮಲ್ಲಿಗೆ ಯುಗಾದಿ ಸಂಭ್ರಮ ಏಪ್ರಿಲ್ ಇಪ್ಪತ್ತಾರಕ್ಕೆ. ನೀವು ಬರ್ತಾ ಇದ್ದೀರಾ?